ಯಾರೇ ಆಗಲಿ ಶುಭ್ರವಾದಂತಹ ವಸ್ತ್ರಗಳನ್ನು ಧರಿಸಿ ಸರ್ವಾಲಂಕಾರ ಭೂಷಿತರಾಗಿ ಆಭರಣಗಳನ್ನು ತೊಟ್ಟು ಹೊರ ಹೋದ್ರೆ ದೃಷ್ಟಿಯಾಗುವುದು ನೋಡೇ ನೋಡ್ತೀವಿ. ಆ ದೃಷ್ಟಿ ಒಮ್ಮೊಮ್ಮೆ ನರದೃಷ್ಟಿಯಾಗಿ, ನರಘೋಷವಾಗಿ, ನರಪೀಡೆಯಾಗಿ, ತದನಂತರ ನರಶಾಪವಾಗಿ ಸರ್ವನಾಶಕ್ಕೆ ನಾಂದಿ ಹಾಡುತ್ತದೆ. ಒಂದು ಬಾರಿ ಹೀಗೆ ದೃಷ್ಟಿ ಆಯಿತು ಅಂದ್ರೆ ಸಾಕು, ಸಾಮಾನ್ಯವಾಗಿ ಮನೆಯಲ್ಲಿ ಸದಾ ಯಾವುದೋ ಒಂದು ಕಿರಿಕಿರಿ, ಮಾನಸಿಕ ನೆಮ್ಮದಿ ಇಲ್ಲದಿರುವುದು, ಶಾರೀರಿಕ ಬಳಲಿಕೆ, ಅನಾರೋಗ್ಯ, ಹಾಗೆ ಯಾವ ಕೆಲಸ ಮಾಡಿದ್ರೂ ಕೂಡ ಅದು ಯಶಸ್ಸಿನತ್ತ ಸಾಗದೆ ಅಲ್ಲೇ ಸುತ್ತಿ ಬಳಸಿ ತಿರುಗ್ತಾ ಇರೋದು, ಹೀಗೆ ಸಮಸ್ಯೆಗಳ ಸುಳಿ ಆರಂಭವಾಗುತ್ತದೆ. ಇನ್ನು ಸುತ್ತಲೂ ಇರುವ ಜನ ಸುಮ್ಮನೆ ಇರೋದಿಲ್ಲ. ಯಾರಾದ್ರೂ ಒಳ್ಳೆ ವಸ್ತ್ರಾಲಂಕಾರ ಮಾಡಿಕೊಂಡು ಬಂದವರನ್ನ ನೋಡಿದ್ರೆ ಸಾಕು, ಅವರು ತಮ್ಮ ದೃಷ್ಟಿಯಿಂದ ಒಂದು ಬಾರಿ ಅಬ್ಬಾ ಎಷ್ಟು ಚೆನ್ನಾಗಿ ತಯಾರಾಗಿದ್ದಾಳೆ, ಇವಳಿಗೆ ಏನ್ ಕಡಿಮೆ ಆಗಿದೆ ಅಂತ ಅಂದ್ರೆ ಸಾಕು, ದೃಷ್ಟಿ ಆಯಿತು ಅಂತಾನೆ ಅರ್ಥ. ಹೀಗೆ ದೃಷ್ಟಿ ಆದಾಗ ಈ nara drishti ನರಘೋಷ ಆಗಿ, ನರಪೀಡೆಯಾಗಿ, ತದನಂತರ ನರಶಾಪವಾಗಿ ಪರಿಣಮಿಸುತ್ತದೆ. ಅದು ದಿನೇ ದಿನೇ ವೃದ್ಧಿಯಾಗಿ ನಮ್ಮನ್ನು ಅಧಪಾತಾಳಕ್ಕೆ ಒಯ್ಯುತ್ತದೆ. ಇನ್ನು ಈ ನರದೃಷ್ಟಿಯಿಂದ ನಾವು ಪಾರಾಗಬೇಕು ಆದ್ರೆ ಕೆಲವೊಂದು ಉಪಾಯಗಳಿವೆ. ಅವುಗಳನ್ನ ಪಾಲಿಸಿದ್ರಿಂದ ನಾವು ಈ ನರದೃಷ್ಟಿಯಿಂದ ದೂರ ಸರಿಯಬಹುದು. ಅವು ಯಾವುವು ಅಂದ್ರೆ, ಮುಖ್ಯವಾಗಿ ಸ್ತ್ರೀಯರು ಮತ್ತು ಪುರುಷರು ಪ್ರತಿನಿತ್ಯ ಎರಡು ಹುಬ್ಬುಗಳ ನಡುವೆ ಕುಂಕುಮ ಧಾರಣೆಯನ್ನ ಮಾಡುವುದು. ಹಣೆಗೆ ಕುಂಕುಮ ಹಚ್ಚಿಕೊಳ್ಳೋದ್ರಿಂದ nara drishti ಉಂಟಾಗೋದಿಲ್ಲ. ಯಾಕಂದ್ರೆ ಮನುಷ್ಯನ ದೃಷ್ಟಿ ನೇರವಾಗಿ ಕುಂಕುಮದ ಮೇಲೆ ಹೋಗೋದ್ರಿಂದ ದೃಷ್ಟಿ ಕುಂಕುಮಕ್ಕೆ ನೇರವಾಗಿ ತಗುಲುತ್ತದೆ. ಇನ್ನು ಎರಡನೇದ್ದು, ಪ್ರತಿನಿತ್ಯ ನಿಮ್ಮ ನಿಮ್ಮ ಕುಲದೇವತೆಗಳಿಗೆ ಬೆಳಿಗ್ಗೆ ಹಾಗೂ ಸಾಯಂಕಾಲ ತುಪ್ಪದ ದೀಪವನ್ನ ಮುಡಿಸುವುದು. ಹಾಗೆಯೇ ಒಂದು ಕೆಂಪು ಹೂವನ್ನ ಮಂತ್ರಾಕ್ಷತೆ ಏರಿಸಿ ಅರಿಶಿಣ ಕುಂಕುಮದಿಂದ ಪೂಜಿಸಿಕೊಂಡು ಪ್ರಾರ್ಥಿಸಿಕೊಳ್ಳುವುದು. ಹೀಗೆ ಪ್ರಾರ್ಥಿಸಿಕೊಳ್ಳೋದ್ರಿಂದ drishti dosha ದೂರವಾಗಿ ಮನೆಗೆ ನೆಗೆಟಿವ್ ಎನರ್ಜಿ ಪಸರಿಸುವುದು ತೊಲಗಿ ಹೋಗುತ್ತದೆ. ಸಾಧ್ಯವಾದರೆ ಒಂದು ಚಿಕ್ಕ ಬೆಲ್ಲದ ತುಣುಕನ್ನ ನೈವೇದ್ಯ ಮಾಡಿ. ಹೀಗೆ ಮಾಡೋದ್ರಿಂದ nara drishti, ನರಪೀಡೆ, ನರಶಾಪ ದೂರ ಸರಿಯುತ್ತಾ ಹೋಗುತ್ತದೆ. ಇನ್ನು ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಪ್ರತಿನಿತ್ಯ ಆರಾಧನೆ ಮಾಡಿಕೊಳ್ಳೋದ್ರಿಂದ, ಅದರಲ್ಲೂ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಚಿತ್ರಪಟಕ್ಕೆ ದೀಪ ಮುಡಿಸೋದ್ರಿಂದ ಸಾಕಷ್ಟು ಸತ್ಫಲಿತಗಳಿವೆ. ಮೆಣಸಿನ ಪುಡಿ, ಬೆಲ್ಲ ಕಲಸಿದ ಪಾನಕವನ್ನ ನೈವೇದ್ಯ ಮಾಡಿ ಆ ಸ್ವಾಮಿಗೆ ಪೂಜೆ ಮಾಡಿಕೊಳ್ಳೋದ್ರಿಂದ ಕೂಡ drishti dosha ದೂರ ಸರಿಯುತ್ತದೆ. ಆಮೇಲೆ ಈ ಪಾನಕವನ್ನ ಕುಟುಂಬದ ಸದಸ್ಯರೊಂದಿಗೆ ಬೆರೆತು ಸೇವಿಸಬೇಕು. ಇನ್ನು ಮುಖ್ಯವಾಗಿ ಪುರುಷರಿಗಾದರೆ ಕೆಂಪು ಬಣ್ಣದ ಉಡುದಾರವನ್ನ ಅಂದ್ರೆ ದಾರವನ್ನ ಮತ್ತು ಚಿಕ್ಕ ಹಸುಕೂಸುಗಳಿಗೆ, ಚಿಕ್ಕ ಮಕ್ಕಳಿಗೆ ಕಪ್ಪು ಬಣ್ಣದ ಉಡುದಾರವನ್ನ ತಪ್ಪದೆ ಕಟ್ಟಬೇಕು. ಸ್ತ್ರೀಯರು ಎಡಗಾಲಿಗೆ ದಪ್ಪವಾದ ಕರಿದಾರವನ್ನ ಕಟ್ಟಿಕೊಳ್ಳಬೇಕು. ಇನ್ನು ಕುತ್ತಿಗೆಯಲ್ಲಿ ಹಾಕಿಕೊಳ್ಳಬೇಕಾದ್ರೆ ದಪ್ಪವಾದ ಕರಿದಾರವನ್ನ ಏಳು ಗಂಟುಗಳನ್ನ ಹಾಕಿ ಧರಿಸಬೇಕು. ಹೀಗೆ ಧರಿಸೋದ್ರಿಂದ drishti dosha ತಗುಲುವುದಿಲ್ಲ. ಇನ್ನು ಮುಖ್ಯವಾಗಿ ವಿವಾಹಿತ ಸ್ತ್ರೀಯರು ಪ್ರತಿನಿತ್ಯ ಕಾಲಿಗೆ ಅರಿಶಿಣವನ್ನ ಧರಿಸುವುದು, ಹಾಗೆಯೇ ಬೈತಲಲ್ಲಿ ಸಿಂಧೂರವನ್ನ ಧರಿಸೋದ್ರಿಂದ ಕೂಡ drishti dosha, ದೃಷ್ಟಿ ತಗುಲುವುದಿಲ್ಲ. ಇನ್ನು ಸಾಧ್ಯವಾದರೆ ನರಸಿಂಹಸ್ವಾಮಿಯ ವಿಗ್ರಹದ ಇರುವಂತಹ ಮಾಲೆಯನ್ನ ಅಂದ್ರೆ ಸರವನ್ನ ಕುತ್ತಿಗೆಗೆ ಧರಿಸಬೇಕು. ಹೀಗೆ ಮಾಡೋದ್ರಿಂದ ಕೂಡ ದೃಷ್ಟಿ ತಗುಲುವುದಿಲ್ಲ. ಅಷ್ಟೇ ಅಲ್ಲದೆ ಪ್ರತಿನಿತ್ಯ ಮನೆಯಲ್ಲಿ ಶ್ರೀ ತುಳಸಿಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ತಪ್ಪದೆ ನೀರೆರೆಯಬೇಕು. ಹೀಗೆ ಮಾಡೋದ್ರಿಂದ ಆ ಮನೆಗೆ nara drishti ತಗಲುವುದಿಲ್ಲ. ಇನ್ನು ಮನೆಯ ಮುಂದೆ ಕುಂಬಳಕಾಯಿಯನ್ನ ಕಟ್ಟಬೇಕು. ಕುಂಬಳಕಾಯಿ ಒಣಗಿ ಹೋಗಿ ಅಥವಾ ಕೊಳೆತು ಹೋದರೆ ತೆಗೆದು ಮತ್ತೊಂದು ಹೊಸದಾದ ಕುಂಬಳಕಾಯಿಯನ್ನ ಕಟ್ಟಬೇಕು. ಹೀಗೆ ಮಾಡೋದ್ರಿಂದ nara drishti ತಾಕುವುದಿಲ್ಲ, ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಪ್ರವೇಶ ಮಾಡೋದಿಲ್ಲ. ಯಾವಾಗ್ಲೇ ಆಗ್ಲಿ ದೃಷ್ಟಿ ತಗಲಿದ ತಕ್ಷಣ ಅದು ಸಸಿಯಾಗಿ ಇರುವಾಗಲೇ ಅದನ್ನ ಬಗ್ಗಿಸಬೇಕು. ಅದು ಗಿಡವಾದ ಮೇಲೆ ಬಗ್ಗಲು ಬಹಳ ಪ್ರಯತ್ನ ಪಡಬೇಕಾಗುತ್ತೆ. ಆದ್ದರಿಂದ ದೃಷ್ಟಿ ತಗಲಿದೆ ಅಂತ ನಿಮ್ಗೆ ಅನ್ಸಿದ ತಕ್ಷಣ ಈ ಪ್ರಕ್ರಿಯೆಗಳು, ಈ ಪರಿಹಾರಗಳನ್ನ ನಾವು ಮಾಡಲು ಪ್ರಯತ್ನ ಮಾಡಬೇಕು. ಇಲ್ಲ ಅಂದ್ರೆ ಅದು ನರಘೋಷ ಆಗಿ, ನರಪೀಡೆಯಾಗಿ, ಕೊನೆಗೆ ನರಶಾಪವಾಗಿ ಸರ್ವನಾಶನಕ್ಕೆ ನಾಂದಿ ಹಾಡುತ್ತದೆ. ಆದ್ದರಿಂದ ಎಚ್ಚರಿಕೆ ಸ್ನೇಹಿತರೆ, ದೃಷ್ಟಿ ತಗಲಿದೆ ಅಂದರೆ ತಕ್ಷಣವೇ ಈ ಒಂದು ಉಪಾಯಗಳನ್ನ, ಪರಿಹಾರಗಳನ್ನ ಪಾಲಿಸಲು ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.